ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ
ಹೇಳಿದ್ರೇನು ಸ್ವಲ್ಪ ಸಾಹೇಬ್ರ?
ಇದು ಚರ್ಮ.
ಚರ್ ಚರ್ಮಾಂಬರ ಇದನ್ನ ಹಾಕೊಂಡಿರ್ತಾರೆ.
ಒಂದು ನಿಮಿಷ ಮೇಡಮ್, ಇದು ಯಾವ ಥರನಾಗಿರ್ತಕ್ಕಂಥ ಇದು ಉಡುಪು ಮೇಡಮ್ ಇದು?
ಸರ್, ಇದು ಶಿವದ್ದು.
ಹಾಂ ಹಾಂ ಶಿವನ ಉಡುಗೆ ಅಂದರೆ ಹಾಂ ಹುಲಿಯ ಚರ್ಮದಿಂದ ಇರ್ತಕ್ಕಂಥದ್ದು ಕೆಳಭಾಗದೊಳಗೆ ಈ ಥರ.
ಹಾಂ, ಶಿವನ ಉಡುಗೆ ಸರ್. ಹಾಂ ಸರ್. ಹಾಂ
ಈ ಒಂದು ಡ್ರಾಮಾಕ್ಕೆ ಬೇಕಾಗಿರುವಂಥ ನಾಟ ನಿಮ್ಗೆ ಡ್ರೆಸ್ ಕೂಡ ಕೂಡ ರೆಡಿ ಮಾಡಿಕೊಡ್ತೀರಿ?
ಹಾಂ ಸರ್, ಎಲ್ಲ ಮಾಡಿ.
ಹ್ಞೂ ರೀ, ಎಲ್ಲ ನೃತ್ಯಕ್ಕೂ ಹಾಗೆ ಡ್ರಾಮಾಕ್ಕೆ ಬೇಕಾಗಿತ್ತಂದ್ರೆ ಸರಿ.
ಹಾಂ ಹಾಂ, ಡ್ರಾಮಾ.
ಶಾಲಾ ಮಕ್ಕಳಿಗೆ ವ್ಯವಸ್ಥೆ ಮಾಡಿಕೊಡ್ತೀರಿ?
ಹಾಂ ಸರ್, ಎಲ್ಲ.
ಒಳ್ಳೇದು ಒಳ್ಳೇದು ಸರ್.
ಇದು ಪಿಂಕ್ನು ಅದ ನೋಡಿ.
ಪ್ರತಿಭೆ ಎಂಬುದು ಅದು ಪುಟಕ್ಕಿಟ್ಟ ಚಿನ್ನದಂತೆ. ಪ್ರತಿಭೆ ಎಲ್ಲ ಎಲ್ಲದರಲ್ಲೂ ಗುರುತಿಸುತ್ತೆ. ಹಾಗಾದರೆ ಪ್ರತಿಭೆಯ ಹುಟ್ಟು ಗುಡಿಸಲಾಗಿರ್ಬೋದು, ಆದರೆ ಅದರ ಬೆಳಕು ಅರಮನೆಯಲ್ಲಿ ಕಾಣಬೇಕು. ಹಾಗೆ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡುವಂಥ ಒಬ್ಬ ಸಾಧಕಿಯನ್ನ ಸಮಾಜದ ಒಂದು ಕಡೆಯ ರಂಗದಲ್ಲಿ ಇದ್ಕೊಂಡು ಅಥವಾ ಸಮಾಜದಿಂದ ಸಾಕಷ್ಟು ದೂರದಲ್ಲಿ ಇದ್ಕೊಂಡು ಇವತ್ತು ಸಾಧಕಿಯಾಗಿ ಹೊರಹೊಮ್ಮಿರ್ತಕ್ಕಂಥ ಒಬ್ಬ ಮಹಿಳಾ ಸಾಧಕಿಯನ್ನು ಪರಿಚಯ ಮಾಡಿಕೊಡುವಂಥ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದರೆ ಮನುಷ್ಯ ಸ್ವಾಭಿಮಾನ, ಮಾನ, ಸ್ವಾಭಿಮಾನ ಹಾಗೆ ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಳ್ಳುವುದು ಇವತ್ತಿನ ಸಮಾಜದಲ್ಲಿ ಎಷ್ಟು ಅವಶ್ಯ ಮತ್ತು ಅದು ಒಬ್ಬ ಸಾಧಕಿ ಇದ್ದರೆ ಮಾತ್ರ ಸಾಧ್ಯ ಎಂಬುದನ್ನು ತೋರಿಸುವಂಥ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದರೆ ಬನ್ನಿ, ಇವತ್ತು ಅವರ ಜೀವನದ ಪುಟಗಳನ್ನು ತೆರೆದಿಡುವಂಥ ಪ್ರಯತ್ನ ನಿಮ್ಮ Pratikshana vahiniಯ ಮುಖಾಂತರ. ಬನ್ನಿ. ಹಾಗಾದರೆ ಇವತ್ತು ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಇದ್ಕೊಂಡು ಎಲ್ಲರ ಜೊತೆಗೆ ಯಾವ ರೀತಿ ಬರೀತಾ ಇದ್ದಾರೆ ಎಂಬುದನ್ನ ತೋರಿಸ್ತೀನಿ. ಅವರ ನಿತ್ಯದ ಕೆಲಸವೂ ಕೂಡ ಹೇಗಿದೆ ಎಂಬುದನ್ನು ತೋರಿಸ್ತೀನಿ. ಬನ್ನಿ ನನ್ನ ಜೊತೆಗೆ. ಮನೆ ಚಿಕ್ಕದಾಗಿರ್ಬೇಕಂತ, ಮನಸ್ಸು ದೊಡ್ಡದಾಗಿರ್ಬೇಕಂತ. ಮನಸ್ಸು ಎಷ್ಟು ದೊಡ್ಡದಾಗಿರ್ತದೆ ಹಾಗೆ ಹೃದಯ ವೈಶಾಲ್ಯತೆ ಕೂಡ ಅಷ್ಟೇ ದೊಡ್ಡದಾಗಿರ್ತದೆ ಎಂಬುದಕ್ಕೆ ಸಾಕ್ಷಿ ನಿಮಗೆ ಇವತ್ತಿನ ಈ ಒಂದು ಒಳ್ಳೆಯ ತರಬೇತಿ ಕೇಂದ್ರದಲ್ಲಿ, ಪೂರ್ಣಿಮಾ ಅಂತಕ್ಕಂಥ ಒಂದು ತರಬೇತಿ ಕೇಂದ್ರದಲ್ಲಿ ನಿಮಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ.